ಪಡಿತರ ಚೀಟಿದಾರರಿಗೆ ನೀಡುತ್ತಿದ್ದ ಅಕ್ಕಿಗೆ ವಿತರಕರಿಂದ ಕನ್ನ. ವಿತರಕರಿಂದ ಇಂದು ಅಕ್ರಮವಾಗಿ ರಾಗಿ ಮಾರಾಟ ಮಾಡಲು ಯತ್ನ ಆರೋಪ ಹಿನ್ನೆಲೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಾಂಪಲ್ಲಿ ಗ್ರಾಮದ ವಿತರಕರಿಂದ ಅಕ್ರಮ ಮಾರಾಟಕ್ಕೆ ಯತ್ನವನ್ನ ಮಾಡಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ವಿತರಕರು ಅಕ್ರಮ ಮಾರಾಟ ಮಾಡಲು ಹೋದಾಗ ರಾಗಿ ಸಮೇತ ಪೊಲೀಸರಿಗೆ ಗ್ರಾಮಸ್ಥರು ಅವರನ್ನು ಒಪ್ಪಿಸಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘ ಚಾಂಪಲ್ಲಿ ಹೆಸರಿನಲ್ಲಿ ದಿಂಬಾಲು, ಚಾಂಪಲ್ಲಿ ಗ್ರಾಮಗಳಿಗೆ ವಿತರಣೆಯನ್ನ ಮಾಡಲಾಗ್ತಿದ್ದು, ಟ್ರ್ಯಾಕ್ಟರ್ನಲ್ಲಿ ಅಕ್ರಮವಾಗಿ ರಾಗಿ ಸಾಗಾಟ ಮಾಡ್ತಿದ್ದಾಗ ದಿಂಬಾಲು ಗ್ರಾಮದಲ್ಲಿ ಹಿಡಿದು ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದ್ದು, ಸ್ಥಳಕ್ಕಾಗಮಿಸಿದ ಶ್ರೀನಿವಾಸಪುರ ಪೊಲೀಸರು ಟ್ರ್ಯಾಕ್ಟರ್ ಸಮೇತವಾಗಿ ರಾಗಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರತಿ ತಿಂಗಳು ಕೂಡ ಅಕ್ರಮ ಮಾರಾಟ ಮಾಡಲಾಗ್ತಿದೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದು, ಸದ್ಯ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಹೆಸರು ಮಂಜುನಾಥ್ ಅಂತ. ನಾವು ದಿಂಬಾಲ್ ಗ್ರಾಮಸ್ಥರು. ಈ ದಿಂಬಾಲ್ ಸಂಪಲ್ಲಿ ಸೊಸೈಟಿ ಇದು. ಇಲ್ಲಿಂದ ಕಳ್ಳ ಸಾಗಾಣಿಕೆಯಾಗಿ ಮಾರಾಟಕ್ಕೆ ಎತ್ಕೊಂಡು ಹೋಗ್ತಾ ಇದ್ದಂಥ ಅಕ್ಕಿ ಮೂಟೆಗಳನ್ನ ನಾವು ಹಿಡಿದು ನಮ್ಮ ಗ್ರಾಮದಲ್ಲಿ ಫೋಟೋ ಎಲ್ಲ ತೆಗೆದು ಭಾವಚಿತ್ರಗಳನ್ನು ಪೊಲೀಸವ್ರಿಗೆ, ತಹಶೀಲ್ದಾರ್ಗೆಲ್ಲ ಸಬ್ಮಿಟ್ ಮಾಡಿದ್ವಿ. ಅದರಿಂದ ಒಂದು ಟ್ರ್ಯಾಕ್ಟರ್ ಸೀಸ್ ಮಾಡಿದ್ದಾರೆ. ಆಲ್ರೆಡಿ ಪೊಲೀಸ್ ಸ್ಟೇಷನ್ ಹತ್ರ ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಾ ಇದ್ದಾರೆ. ಇದು ಪ್ರತಿ ತಿಂಗಳು ನಡೀತಾ ಇತ್ತು. ಬಟ್ ಈ ತಿಂಗಳು ನಾವು ರೆಡ್ ಹ್ಯಾಂಡಾಗಿ ಹಿಡಿದಿದ್ದೀವಿ 40 ಮೂಟೆ ಅಕ್ಕಿ. ಇದು ಇದಕ್ಕೆ ಈ ಸೊಸೈಟಿಗೆ ಈ ಹಾಲು ಉತ್ಪಾದಕ ಸಂಘ ಪ್ರೆಸಿಡೆಂಟ್ ಬಂದು ದಿಂಬಾಲ್ ಅಶೋಕ್ ಅವ್ರ ನೇತೃತ್ವದಲ್ಲಿ ಎಲ್ಲ ನಡೀತಾ ಇರೋದು. ಬಟ್ ಎಲ್ಲ ಅವ್ರಿಗೆ ಗೊತ್ತಿದ್ದೇ ನಡೀತಾ ಇದೆ. ಬಟ್ ಯಾರು ಇದನ್ನ ಆಕ್ಷನ್ ತಗೊಳ್ತಾ ಇರಲಿಲ್ಲ. ಈ ಸರಿ ಆದರೂ ನಿಮ್ಮ ಮಾಧ್ಯಮದವರು ಇದನ್ನ ಒಂದು ಕಠಿಣ ಕ್ರಮವಾಗಿ ತಗೊಂಡು ಅವ್ರಿಗೆ ಏನು ಪನಿಷ್ಮೆಂಟ್ ಕೊಡಬೇಕು ಕೊಟ್ಟು ಇದು ಮಾಡಿ.
ಬಡವರಿಗೆ ಅಂತ ಒಂದು ಬಡವರಿಗೆ ಅಂತ.
ಇನ್ನೂ ಒಂದು ಈ ಹಾಲು ಉತ್ಪಾದಕ ಸಂಘದಲ್ಲಿ ಹೆಂಗೆ ನಡೀತಾ ಇದೆ ಅಂದರೆ, ದಿಂಬಾಲ್ ಅಶೋಕ್ ಇಲ್ಲಿ ಹಾಲು ಹಾಕಲ್ಲ. ಬಟ್ ಇಲ್ಲಿ ಡಿಗ್ರಿ ಮಾಡೋ ಹಾಲುಗಳೆಲ್ಲ ಅವ್ರ ಹೆಸರಲ್ಲಿ ಹಾಕ್ಬಿಟ್ಟು ಅವರೇ ಪ್ರೆಸಿಡೆಂಟ್ ಆಗಿ ಮುಂದುವರಿಯೋದಕ್ಕೆ ಎಲ್ಲ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ. ಇಲ್ಲಿ ಡಿಗ್ರಿ ಹಾಲು, ಅದು ಹಾಲು ಉತ್ಪಾದಕ ಸಂಘಕ್ಕೆ ಹೋಗ್ಬೇಕು, ಆದರೆ ಅವ್ರ ಹೆಸರಲ್ಲಿ ಹಾಕ್ಕೊಳ್ತಾ ಇದ್ದಾರೆ ಆ ಹಾಲನ್ನ. ಪ್ರತಿನಿತ್ಯ ದಿನಕ್ಕೆ 2-4 ಲೀಟರ್ ಹಾಲು ಅವ್ರ ಮನೆಗೂ ಕಳಿಸ್ತಾ ಇದ್ದಾರೆ ಶ್ರೀನಿವಾಸಪುರಕ್ಕೆ. ಅಷ್ಟೊಂದು ಅವ್ಯವಹಾರ ನಡೀತಾ ಇದೆ ಈ ಹಾಲು ಡೈರಿಯಲ್ಲಿ. ಇದು ನಿಮ್ಮ ಮುಖಾಂತರ ಎಲ್ಲರಿಗೂ ತೋರಿಸಿ ಇದಕ್ಕೇನಾದರೂ ತಕ್ಕ ನ್ಯಾಯ ಒದಗಿಸ್ಕೊಡ್ಬೇಕು ನಮಗೆ.